ಲಿಂಗಸೂರು ಪಟ್ಟಣದಲ್ಲಿ I M A Lingsugur ಹಾಗೂ ತಾಲೂಕು ಆರೋಗ್ಯ ಇಲಾಖೆ ಲಿಂಗಸೂರು ವತಿಯಿಂದ ಸಹಯೋಗದಲ್ಲಿ ಜನಜಾಗೃತಿ, ಒಂದು ಡಯಾಬಿಟಿಸ್ ರೋಗದ ಅರಿವು, ಜಾಗೃತಿ, ಚಿಕಿತ್ಸೆ ಹೀಗೆ ಮುಂತಾದ ವಿಷಯ ಕುರಿತು ಒಂದು ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ I M A ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು, ತಾಲೂಕು ಆರೋಗ್ಯ ಅಧಿಕಾರಿಗಳು ಹಾಗೂ ಆಶಾ ಕಾರ್ಯಕರ್ತರು, ಅಲ್ಲಂಪ್ರಭು ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಸರ್ಕಾರಿ ನೌಕರ ಅಧ್ಯಕ್ಷರು ಮತ್ತು ಇಲ್ಲಿ ನೆರೆದಂತ ಎಲ್ಲ ಸಾರ್ವಜನಿಕರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಪತ್ರಕರ್ತರಿಗೂ ಕೂಡ ಆದರದ ಸ್ವಾಗತವನ್ನು ಕೋರುತ್ತಾ, ಇಂದಿನ ಒಂದು ಈ ಒಂದು ಕಾರ್ಯಕ್ರಮದ ಕುರಿತು ಡಾಕ್ಟರ್ ವಿಜಯಕುಮಾರ್ ಸರ್ ಅವರು ನಾಲ್ಕು ಮಾತಾಡಬೇಕಂತ ಹೇಳಿ ಕೇಳಿಕೊಳ್ತಾ, ಅವರ ಒಂದು ಅನಿಸಿಕೆ ನಂತರ ಕಾಲ್ನಡಿಗೆ ಮೂಲಕ ಜಾಥಾವನ್ನು I M A ಹಾಲ್ವರೆಗೂ ನಡೆಸಲಾಗುತ್ತದೆ. ಇದರಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ನವೆಂಬರ್ ಹದಿನಾಲ್ಕು ತಮಗೆಲ್ಲ ಗೊತ್ತಿರುವಂಗೆ ಈ ವಿಶ್ವ ಮಟ್ಟದ ಒಂದು ಡಯಾಬಿಟಿಕ್ ಅವೇರ್ನೆಸ್ ದಿನಾಚರಣೆಯನ್ನಾಗಿ ಮಾಡ್ತಾ ಮಾತಾಡ್ತಾ ಇದ್ದೀವಿ ನಾವು. ಈ ಡಯಾಬಿಟಿಸ್ ದಿನಾಚರಣೆಯನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಯಾವಾಗ ನಮ್ಗೆ ಆರೋಗ್ಯದ ಬಗ್ಗೆ ಅರಿವು ಬರ್ತದ, ಯಾವಾಗ ಡಯಾಬಿಟಿಸ್ನು ಒಂದು ಡಿಸಾರ್ಡರ್ ಇದೆ ಅಥವಾ ಒಂದೇನೋ ನಮ್ಮ ದೇಹದಲ್ಲಿ ತೊಂದರೆ ಇದೆ ಅಂತ ಗೊತ್ತಾದಾಗ ಮಾತ್ರ ಅದು ನಾವು ಕರೆಕ್ಷನ್ ಮಾಡ್ಕೊಳಕ್ ಸಾಧ್ಯ ಇದೆ. ಹಾಗಾಗಿ ಈ ಡಯಾಬಿಟಿಸ್ ಬಗ್ಗೆ ಅವೇರ್ನೆಸ್ ತರೋದು ಬಹಳ ಇಂಪಾರ್ಟೆಂಟ್ ಇದೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ವಿಶ್ವಾದ್ಯಂತ, ವಿಶ್ವದ ಎಲ್ಲ ಕಡೆನೂ, ಎಲ್ಲ ದೇಶಗಳಲ್ಲೂ ಈ diabetes day, world diabetes day ಅಂತ ಆಚರಿಸ್ತೀವಿ. ಇವತ್ತ ಕೋಇನ್ಸಿಡೆಂಟ್ಲಿ ಮಕ್ಕಳ ದಿನಾಚರಣೆನೂ ಇದೆ. ಹಾಗಾಗಿ ಅದರದ್ದು ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಮಕ್ಕಳು ಮುಂದಿನ ದೇಶದ ಭವಿಷ್ಯ, ಅವರಿಗೂ ನಾವು ತಂದೆ ತಾಯಿಗಳು ಅಥವಾ ಹಿರಿಯರು ಆರೋಗ್ಯದಿಂದ ಇದ್ದಾಗ ಮಾತ್ರ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ, ನಾವು ಯಾವ ರೀತಿ ಆರೋಗ್ಯದಿಂದ ಇರಬೇಕು, ಯಾವ ರೀತಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಂತ. ತಮಗೆಲ್ಲ ಗೊತ್ತಿದ್ದಂಗೆ ಡಯಾಬಿಟಿಸ್ ಇದು ವಂಶಪಾರಂಪರ್ಯವಾಗಿ ಬರ್ಬೋದು. ನಮ್ಮ ತಂದೆ ತಾಯಿ ಇಟ್ಟು ಮನೆಯಲ್ಲಿ ಯಾರಿಗಾದ್ರೂ ಇದ್ರೆ ನಮಗೂ ಬರ್ಬೋದು. ಅದೇ ರೀತಿ ನಾವು ಯಾವುದೇ ದುಷ್ಟ ವ್ಯಸನಗಳಿಗೆ ಒಳಪಟ್ಟಾಗ ಇದು ಬೇಗನೆ ಬರ್ತದೆ. ಅದರ ಜೊತೆ ಜೊತೆಗೆ ನಮ್ಮ ಆಹಾರ ಪದ್ಧತಿ ಮೇಲೂ ಇದು ನಿರ್ಭರ ಆಗಿರ್ತದೆ. ಡಯಾಬಿಟಿಸ್ ಅನ್ನು ನಾವು ಯಾವಾಗ ಪರೀಕ್ಷೆ ಮಾಡ್ಕೋಬೇಕು, ಯಾರು ಮಾಡಬೇಕು ಅಂತ ಕೇಳಿದಾಗ, ಮೋ ಈಗಿನ ನಮ್ಮ ಭಾರತ ದೇಶ ವಿಶ್ವಾದ್ಯಂತ ವಿಶ್ವದಾದ್ಯಂತ ಈ ಡಯಾಬಿಟಿಸ್ ವರ್ಲ್ಡ್ ಕ್ಯಾಪಿಟಲ್ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ನಮ್ಮ ಆಹಾರ ಪದ್ಧತಿಯಲ್ಲಿ ಎಲ್ಲೋ ನಮ್ದು ಲೋಪ ಲೋಪದೋಷ ಆಗ್ತಾ ಇದ್ದೇವೆ. ನಾವು ಬಹಳಷ್ಟು ವೆಸ್ಟೀಕರಣ ವೆಸ್ಟರ್ನೈಸೇಷನ್ ಆಗಿ ನಮ್ಮ ಆಹಾರ ಪದ್ಧತಿಗಳು ಸರಿ ಇಲ್ಲಾರ್ದಕ್ಕಾಗಿ, ಹಾಗೂ ಈ ಮೊಬೈಲ್ ಆ್ಯಪ್ಗಳನ್ನ ಇದನ್ನ ಯೂಸ್ ಮಾಡಿ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಆಗಿರೋದ್ರಿಂದ ಡಯಾಬಿಟಿಸ್ ಬಹಳ ಬೇಗ ಬರ್ತಾ ಇದೆ. ಯಾರು ಈ ಡಯಾಬಿಟಿಸ್ ಚೆಕ್ ಮಾಡಿಸ್ಕೋಬೇಕು ಅಂತಂದ್ರೆ, ಮೂವತ್ತು ವರ್ಷದ ಮೇಲ್ಪಟ್ಟು ಎಲ್ಲರೂ ಒಂದ್ಸಲ ಆದರೂ ಇದನ್ನು ಪರೀಕ್ಷೆ ಮಾಡಿಸ್ಕೊಳ್ಳೇಬೇಕು. ಯಾರು ಮನೆಯಲ್ಲಿ ಡಯಾಬಿಟಿಸ್ ಇದೆ, ತಂದೆ ತಾಯಿಗಾಗ್ಲಿ ತಾತಗಾಗ್ಲಿ ಅವ್ರ ಮನೆಯಲ್ಲಿ ಯಾರಿಗಾದ್ರೂ ಡಯಾಬಿಟಿಸ್ ಇದ್ರೆ ಅವರು ನಿಯಮಿತವಾಗಿ ಒಂದು ಸಲ ನಾರ್ಮಲ್ ಬಂದ್ರೆ ನಾರ್ಮಲ್ ಅಂತಲ್ಲ, ಇನ್ನೊಂದ್ಸಲ ಚೆಕ್ ಮಾಡಿಸ್ಕೊಂತಾನೆ ಇರಬೇಕು. ಆ ರೀತಿ ಚೆಕ್ ಮಾಡಿಸಿದಾಗ ಮಾತ್ರ ನಮ್ಗೆ ಅದ್ರ ಅರಿವಾಗ್ತದೆ. ನಾವು ಅದನ್ನ ಕೊಟ್ಟು ನನಗೆ ಡಯಾಬಿಟಿಸ್ ಇಲ್ಲ ಇಲ್ಲ ಅಂತ ನಾವು ಅನ್ಕೊಂತ ಕುಂತ್ರೆ ಇರೋದನ್ನ ಯಾರೂ ತಪ್ಸಕ್ಕಾಗಲ್ಲ. ಅದನ್ನ ನಾವು ಅದಕ್ಕೆ ನಾವು ಈ ದಿನ ನಾವು ಆಚರಣೆ ಮಾಡ್ತಾ ಇರೋದು ಏನ್ ಕಾರಣಕ್ಕೆ ಅಂತಂದ್ರೆ, ಒಂದು ಡಯಾಬಿಟಿಸ್ ಬಂದವರು ಯಾವ ರೀತಿ ನಾವು ಆರೋಗ್ಯಪೂರ್ಣವಾದ ಜೀವನವನ್ನು ನಡೆಸಬಹುದು ಅಂತ, ಹಾಗೂ ಎರಡನೇದು ಈ ಡಯಾಬಿಟಿಸ್ ಬರ್ದೇ ಇರೋಂಗೆ ನಾವು ಏನು ಮಾಡ್ಬೇಕನ್ನೋದು. ಡಯಾಬಿಟಿಸ್ ಬರ್ದೇ ಇರೋಂಗೆ ಏನ್ ಮಾಡ್ಬೇಕನ್ನೋದನ್ನ ಒಂದು ಸೂಕ್ಷ್ಮ ಒಂದೆರಡು ಮಾತುಗಳನ್ನ ಹೇಳ್ತೇನೆ. ಮೊದಲನೇದಾಗಿ ನಾವು ಹಿತಮಿತವಾಗಿ ಆಹಾರ ಸೇವನೆ ಮಾಡಬೇಕು, ನಿಯಮಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೋಬೇಕು. ಯಾವುದೇ ಒಂದು ಆರೋಗ್ಯ ತೊಂದರೆ ಇದ್ದಲ್ಲಿ ಸೆಲ್ಫ್ ಮೆಡಿಕೇಶನ್ ತಗೊಳ್ದೇನೆ ವೈದ್ಯರ ಹತ್ರ ಹೋಗಿ ಅದನ್ನ ಚೆಕಪ್ ಮಾಡಿಸಿದಾಗ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ಯಾರೂ ಒಂದು ಬ್ಲಡ್ ಟೆಸ್ಟಿಗೆ ಹೆದರೋ ಅವಶ್ಯಕತೆ ಇಲ್ಲ. ಡಯಾಬಿಟಿಸ್ ಇತ್ತಂದ್ರೂ ಅದೇನು ದೊಡ್ಡ ಕಾಯಿಲೆ ಅಲ್ಲ, ಸರಿಯಾದ ಟ್ರೀಟ್ಮೆಂಟ್ ತಗೊಂಡು ನಾವು ಸರಿಯಾದ ಆರೋಗ್ಯ ಮಾಹಿತಿನ ಅಂತ ಇಟ್ಕೊಂಡು ಅದ್ರ ಪ್ರಕಾರ ನಾವು ಜೀವನ ನಡೆಸಿದ್ರೆ ಡಯಾಬಿಟಿಸ್ ಒಂದು ರೋಗನೇ ಅಲ್ಲ, ಇದು ಜಸ್ಟ್ ಒಂದು ಡಿಸಾರ್ಡರ್ ಇದ್ದಂಗೆ. ಅಂದ್ರೆ ಆರೋಗ್ಯದಲ್ಲಿ ಆಗಿರುವಂಥ ಏರುಪೇರು, ಆ ಏರುಪೇರನ್ನು ನಾವು ಯಾವತ್ತಾದ್ರೂ ಕರಿ ಸರಿ ಮಾಡ್ಕೋಬಹುದು, ಹಾಗೆ ಎಂದೆಂದಿಗೂ ಸರಿ ಮಾಡ್ಕೋಬಹುದು. ಇತ್ತೀಚೆಗೆ ನಾವೆಲ್ಲ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೀವಿ, ಈ ಡಯಾಬಿಟಿಕ್ಸ್ ರಿವರ್ಸಲ್ಲು ಅಥವಾ ಯಾವುದೋ ಒಂದು ಹರ್ಬಲ್ ಮೆಡಿಸನ್ನು, ಇನ್ನೊಂದು ಯಾವುದೋ ಈ ಕ್ವಾಕ್ಸ್ಗಳ ಹತ್ರ, ಆರ್ ಎಂ ಪಿಗಳ ಹತ್ರ ಏನೋ ಟ್ರೀಟ್ಮೆಂಟ್ ತಗೊಂಡು ನಾವು ಡಯಾಬಿಟಿಸ್ನ ಕ್ಯೂರ್ ಮಾಡಿಬಿಡ್ತೀವಿ, ಇದು ಮಾಡಿಬಿಡ್ತೀವಿ ಅಂತ, ಅದು ಹಾಗಾಗಕ್ಕೆ ಸಾಧ್ಯ ಇಲ್ಲ. ಡಯಾಬಿಟಿಸ್ ಅಂದ್ರೆ ನಮ್ಮ ದೇಹದಲ್ಲಿರುವಂಥ ಇನ್ಸುಲಿನ್ ಕೊರತೆ, ಅಥವಾ ದೇಹದಲ್ಲಿ ಇನ್ಸುಲಿನ್ ಇದ್ರೂ ಅದು ಸರಿಯಾಗಿ ಉಪಯೋಗ ಆಗದಾಗಿರೋದು, ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತೀವಿ ನಾವು ಅದಕ್ಕೆ. ಹಾಗಾಗಿ ಅಂಥವೆಲ್ಲದಕ್ಕೂ ನೀವು ಮಳ್ಳಾಗದೆ ಸರಿಯಾದ ತಜ್ಞ ವೈದ್ಯರಲ್ಲಿ ಅದನ್ನು ಪರೀಕ್ಷೆ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಚಿಕಿತ್ಸೆ ತಗೊಂಡು ನಾವು ಅದಕ್ಕೆ ತಕ್ಕಂಥ ಒಂದು ಆ, ವ್ಯಾಯಾಮ ಆಗಲಿ ಅಥವಾ ಆಹಾರ ಪದ್ಧತಿಯನ್ನು ರೂಢಿಸ್ಕೊಂಡಾಗ ಆರೋಗ್ಯಕರವಾದ ಜೀವನ ನಡೆಸುವಲ್ಲಿ ನಾವು ಯಶಸ್ವಿ ಆದಾಗ ಅರ್ಲಿ ಸ್ಟೇಜ್ ಅಥವಾ ಪ್ರೀ ಡಯಾಬಿಟಿಸ್ ಅಂತ ಏನಂತಾರಲ್ಲ, ಅದು ರಿವರ್ಸಲ್ ಆಗುತ್ತೆ. ರಿವರ್ಸಲ್ ಅಂದ್ರೆ ಪೂರಾ ಮೊದಲಂಗೆ ನಾರ್ಮಲ್ ಅಲ್ಲ, ಅದೇನಾಗುತ್ತೆ ಆಗಂತಂದ್ರೆ ಆ ಶುಗರ್ ಕಂಟ್ರೋಲ್ ಇರ್ತದ ವಿತೌಟ್ ಟ್ರೀಟ್ಮೆಂಟ್ ಆಲ್ಸೋ. ಆದ್ರೆ ಅದಕ್ಕೆ ತಕ್ಕಂತೆ ನಾವು ಇರಬೇಕು. ನಾವ್ ಏನೇ ಮಾಡ್ತೀವಿ, ನಾವೆಲ್ಲ ತಿಂತೀವಿ, ಬೇರೆ ಒಂದು ಏನೋ ವ್ಯಸನ ಮಾಡ್ತೀವಿ, ಅದ್ರ ಜೊತೆಗೆ ನಾವು ಡಯಾಬಿಟಿಸ್ ರಿವರ್ಸಲ್ ಮಾಡ್ತೀವಿ ಅಂದ್ರೆ ಆ ರೀತಿ ಆಗಕ್ಕೆ ಚಾನ್ಸ್ ಇಲ್ಲ. ಆದ್ರಿಂದ ಹಿತಮಿತವಾದ ಆಹಾರ, ವ್ಯಸನಗಳಿಂದ ದೂರವಿರುವುದು, ಅದು ನಿಯಮಿತ ಕಾಲದಲ್ಲಿ ವ್ಯಾಯಾಮ ಮಾಡುವುದು. ಮತ್ತೆ ಎಲ್ಲ ನಾವು ನೋಡ್ತಾ ಇದ್ದಾಗ ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ಆರೋಗ್ಯಕ್ಕಾಗಿ ನಡೆ ಅಂತ ಇದ್ವಿ. ಸಿಂಪಲ್ ವಾಕ್ ಮಾಡೋದ್ರಲ್ಲಿಂದನೂ ನಾವು ಎಷ್ಟೋ ಒಂದು ಕ್ಯಾಲರೀಸನ್ನ ಕಡಿಮೆ ಮಾಡ್ತೀವಿ, ಹಾಗೂ ನಮ್ಮ ದೇಹದ ಬೊಜ್ಜನ್ನು ನಿಲ್ಲಿಸ್ತೀವಿ. ಬೊಜ್ಜನ್ನು ನಿಲ್ಲಿಸಿದಾಗ ಆಟೋಮೆಟಿಕ್ಲಿ ನಮ್ಮಲ್ಲಿರುವಂಥ ಇನ್ಸುಲಿನ್ ನಾವು ತಿನ್ನುವ ಆಹಾರಕ್ಕೆ ಸರಿಯಾದ ಪ್ರಪೋರ್ಷನ್ ಆಗಿ ರಿಲೀಸ್ ಆಗ್ತದ. ಆ ರಿಲೀಸ್ ಆದಾಗ ಡಯಾಬಿಟಿಸ್ ಬರುವಂಥ ಸಂಭವ ಬಹಳ ಕಡಿಮೆ ಇರ್ತದೆ. ಇನ್ನೊಂದಾಗಿ ನಾವು ಯೋಚನೆ ಮಾಡ್ಬೇಕಾಯ್ತು ಅಂದ್ರೆ ಮಸಲ್ ಮಾಸ್ ಬಿಲ್ಡಪ್ ಮಾಡೋದು. ಅಂದ್ರೆ ದೇಹದಲ್ಲಿ ಮಾಂಸಖಂಡಗಳು ಜಾಸ್ತಿ ಇರಬೇಕು, ಫ್ಯಾಟ್ ಕಡಿಮೆ ಇರಬೇಕು. ಮಾಂಸಖಂಡಗಳು ಯಾವ್ದ್ರಲ್ಲಿ ಜಾಸ್ತಿ ಇರ್ತದ ಅಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಥವಾ ಇನ್ಸುಲಿನ್ ಬಹಳ ಎಫೆಕ್ಟಿವ್ ಆಗಿ ಕಾರ್ಯನಿರ್ವಹಿಸ್ತದ. ಆ ರೀತಿಯಲ್ಲಿ ನಾವು ಮಾಡಬೇಕಾದಾಗ ನೇಮ್ ಹಿತಮಿತವಾಗಿ ವ್ಯಾಯಾಮವನ್ನು ಮಾಡಬೇಕು, ಅದರ ಜೊತೆಗೆ ವಾಕ್ ಮಾಡಬೇಕು ಹಾಗೂ ಒಂದು ಆರೋಗ್ಯಕರವಾದ ಜೀವನ ನಡೆಸಿ ನಾವು ಮಕ್ ಮುಂದಿನ ನಮ್ಮ ಮಕ್ಕಳಿಗೂ ನಾವು ಮಾದರಿಯಾಗಿರ್ಬೇಕು. ಮಕ್ಕಳು ಓದಿ ತಿಳಿಯೋದಕ್ಕಿಂತ ಜಾಸ್ತಿ ನೋಡಿ ಕಲಿತಾರೆ. ನಮ್ಮ ಹ್ಯಾಬಿಟ್ಸು, ನಮ್ಮ ಜೀವನ ಶೈಲಿ ಯಾವ ರೀತಿ ಇದೆ ಅಂತಂದ್ರೆ ಮಕ್ಕಳು ಅದನ್ನೇ ಕಲಿತಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ, ಮೊದಲಿನ ಆಟಗಳು, ತಂದೆ ತಾಯಿಗಳು ಮಕ್ಕಳ ಹತ್ರ ಏನು ಕೆಲಸ ಮಾಡಿಸ್ಕೊಂತ ಇದ್ರು ಅದೆಲ್ಲ ಹೊಸ ಆಟಗಳನ್ನು ಬಿಟ್ಟು ಬರೀ ಮೊಬೈಲ್ ಆ್ಯಪ್ನಲ್ಲಿ ಗೇಮ್ಸ್ ಆಡೋದು ಅಥವಾ ಬೇರೆ ಇನ್ನೊಂದು ಯಾವುದೋ ಸಿಲ್ಲಿ ವಿಡಿಯೋಸ್ಗಳನ್ನ ಯೂಟ್ಯೂಬ್ನಲ್ಲಿ ನೋಡ್ತಾ ಕಾಲಹರಣ ಮಾಡೋದು ಅಥವಾ ಅದು ಏನೇನೋ ವ್ಯಸನಗಳಿಗೆ ನಾವು ಬಲಿಯಾಗೋದನ್ನ ನೋಡಿದಾಗ ಈ ಡಯಾಬಿಟೀಸ್ ನಮ್ಮ ಕ್ಯಾಪಿಟಲ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆ ರೀತಿ ಆಗಬಾರ್ದು. ಆರೋಗ್ಯವಂತ ದೇಹದಲ್ಲಿ ಆರೋಗ್ಯವಂತವಾದ ಒಂದು ಮನಸ್ಸಿರ್ತದೆ. ಆ ಮನಸ್ಸನ್ನು ನಾವು ಶುದ್ಧೀಕರಣ ಮಾಡಿಕೊಂಡು ಒಳ್ಳೆ ಸಹವಾಸದಲ್ಲಿ ಒಳ್ಳೆಯ ಆರೋಗ್ಯಕರವಾದ ಜೀವನ ಯಾವ ರೀತಿ ನಡೆಸ್ಬೇಕು ಅನ್ನೋದಕ್ಕೆ ನಾವು ನಮ್ಮ ಮಕ್ಕಳಿಗೆ ಮಾದರಿಯಾಗಿರ್ಬೇಕು. ಇದೆಲ್ಲದರತ್ತ ಒಂದು ದೃಢವಾದ ಹೆಜ್ಜೆ ನೀಡುವಲ್ಲಿ ಈ ದಿನ ನಮ್ಮ ಲಿಂಗಸೂರು ಭಾರತೀಯ ವೈದ್ಯಕೀಯ ಸಂಘ ಹಾಗೂ ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ಹಾಗೂ ಎಲ್ಲ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕ ಆಸ್ಪತ್ರೆ ಲಿಂಗಸೂರಿನ ಎಲ್ಲ ಸಿಬ್ಬಂದಿಗಳು, ಆಗಿನ ಮುಖ್ಯ ವೈದ್ಯಾಧಿಕಾರಿಗಳು, ಇತರ ವೈದ್ಯ ಮಿತ್ರರು ಹಾಗೂ ಅಲ್ಲಮಪ್ರಭು ನರ್ಸಿಂಗ್ನ ನರ್ಸಿಂಗ್ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಅಲ್ಲಿಯ ಸ್ಟಾಫು ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಊರಿನ ಹಿರಿಯರು, ನಾಗರಿಕರು. ಇದು ಡಾಕ್ಟರ್ಸ್ ಒಂದೇ ಇವೆಂಟ್ ಅಲ್ಲ, ಇದು ಎಲ್ಲ ಸಾರ್ವಜನಿಕರು ಇದರಲ್ಲಿ ಕೈಗೂಡಿಸ್ಬೇಕು. ಆ ರೀತಿ ನೀವೆಲ್ಲ ನಮ್ಮ ಒಂದು ಕರೆಗೆ ಹೋಗೊಟ್ಟು ನೀವು ಬಂದಿರೋದಕ್ಕಾಗಿ ಎಲ್ಲರನ್ನೂ ನಾವು ಮತ್ತೊಮ್ಮೆ ಅಭಿನಂದಿಸುತ್ತಾ, ಇಲ್ಲಿ ಬ ಇಲ್ಲಿ ಆಗಮಿಸುವಂತ ಪತ್ರಕರ್ತರಲ್ಲೂ ಇದರಿಂದ ಒಂದು ಹೈಲೈಟ್ ನಾವು ಮಾಡಿ ಇದರ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನ ಮನೆ ಮನೆಗೂ ಮೂಡಿಸ್ಬೇಕು. ಈಗ ಡಯಾಬಿಟಿಸ್ ಇರ್ಲಾರ್ದ ಮನೆ ಇಲ್ಲ. ಯಾವ ರೀತಿ ಮೊದಲು ಒಂದ್ ಕಡೆ ಯಾವುದು ಹೇಳ್ತಾ ಇಲ್ಲ, ಅದು ಎಲ್ಲಿಂದ ಒಂದು ಸಾಸಿವೆ ಕಾಳು ತರಬೇಕು, ಸಾವಿಲ್ಲದ ಮನೆಯಿಂದ ಸಾಸಿವೆ ತರಬೇಕು ಅನ್ನಂಗೆ. ಈಗ ಡಯಾಬಿಟಿಸ್ ಇಲ್ಲ ಅಂತ ಮನೆಯಿಂದ ಸಾಸಿವೆ ತರೋದು ಬಹಳ ಬಹಳ ಕಷ್ಟದ ಕೆಲಸ ಅಥವಾ ಅಸಾಧ್ಯ. ಯಾಕಂದ್ರೆ ಎಲ್ಲರ ಮನೆಯಲ್ಲೂ, ಎಲ್ಲರ ಕಡೆ, ಎಲ್ಲರ ಫ್ಯಾಮಿಲಿಯಲ್ಲೂ ಡಯಾಬಿಟಿಸ್ ಇದೆ. ಕೆಲವೊಂದು ಅಂಟಿಂತೆ ನಾವು ಸ್ವಲ್ಪ ಏನೋ ಇವತ್ತು ಜಾಸ್ತಿ ತಿಂದ್ಬಿಟ್ಟಿವಿ, ಒಂದ್ ಅರ್ಧ ಟ್ಯಾಬ್ಲೆಟ್ ಜಾಸ್ತಿ ತಗೊಂತೀನಿ ಅಥವಾ ಯಾರು ಇನ್ಸುಲಿನ್ ತಗೊಂತಾ ಇದಾರೆ ಒಂದ್ ಎರಡು ಯೂನಿಟ್ ಇನ್ಸುಲಿನ್ ಜಾಸ್ತಿ ತಗೊಂಡ್ಬಿಡ್ತೀನಿ ಅಂತ ನಮ್ದು ಏನೋ ತಿಳುವಳಿಕೆ ಇತ್ತಂದ್ರೆ ಅದು ಬಹಳ ನಾವು ಮಾಡ್ತಿರೋದು ಬಹಳ ದೊಡ್ಡ ತಪ್ಪು. ಅದು ಆ ರೀತಿ ಎಂದೂ ಮಾಡಬಾರ್ದು. ಯಾವತ್ತೂ ನಮ್ಮ ಆಹಾರ ಹಿತಮಿತವಾಗಿ ಇರಬೇಕು.
ಅವ್ರ ತಕ ಐತಿ, ಸರ್ ತಕ ಐತಿ.
ಅದ್ರ ಪ್ರಕಾರವಾಗಿ ನಮ್ಮ ಇನ್ಸುಲಿನ್ ರಿಲೀಸ್ ಆಗುತ್ತೆ. ನಾವು ತಗೊಳ್ಳೋಂಥ ಮಾತ್ರೆ ಈ ಇನ್ಸುಲಿನ್ ಬಿಡುಗಡೆಗೆ ಸಹಾಯ ಮಾಡುವಂತ ಮಾತ್ರೆನೇ ಹೊರತು ಈ ಮಾತ್ರೆನೇ ಇನ್ಸುಲಿನ್ ಅಲ್ಲ. ಹಾಗಾಗಿ ನಾವು ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟು ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಸಾರ್ವಜನಿಕರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಇದ್ರ ಒಬ್ಬರಾದ್ರೂ ಇದನ್ನ ತಿಳ್ಕೊಂಡು ಒಂದು ಫ್ಯಾಮಿಲಿಯಲ್ಲಾದ್ರೂ ಹೆಲ್ದಿಯಾಗಿ ನಾವು ಇರೋದು, ಹೆಲ್ದಿಯಾಗಿ ಊಟ ಮಾಡೋದು, ಮಕ್ಕಳನ್ನ ಹೆಲ್ದಿಯಾಗಿ ಬೆಳೆಸೋದು, ಸರಿಯಾಗಿ ವ್ಯಾಯಾಮ.